Hello friends, welcome back to my channel. Friends, ಇವತ್ತಿನ ದಿನ ನಮ್ಮ ಸಂಕ್ರಾಂತಿ ಹಬ್ಬಕ್ಕೆ ತುಂಬ ಸ್ಪೆಷಲ್ಲಾಗಿ ಮಾಡುವಂತಹ madli ಮಾಡುವ ವಿಧಾನವನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲ ಬಾರಿ ಮಾಡುವಂಥವರು ಕೂಡ ಪರ್ಫೆಕ್ಟಾಗಿ ಮಾಂದ್ಲಿಯನ್ನು ಮಾಡಬಹುದು. ನಾನು ಕೂಡ ಫಸ್ಟ್ ಟೈಮ್ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಅದಕ್ಕಾಗಿ ನಾನು ಫಾಲೋ ಮಾಡಿದಂತಹ ಸ್ಟೆಪ್ಗಳನ್ನು ನಿಮ್ಮೊಂದಿಗೆ ಹೇಳ್ತಾ ಹೋಗ್ತೀನಿ, ಸ್ಕಿಪ್ ಮಾಡದೆ ನೋಡ್ತಾ ಹೋಗಿ. ತುಂಬ ಈಸಿಯಾಗಿ ಕ್ವಿಕ್ಕಾಗಿ ನಾವು ಮಾಂದ್ಲಿಯನ್ನು ಮಾಡ್ಕೋಬಹುದು. ಮೊದಲನೇದಾಗಿ ಒಂದು ಪ್ಯಾನನ್ನು ಇಟ್ಕೊಂಡ್ಬಿಟ್ಟು ಒಂದು 2 ಸ್ಪೂನಷ್ಟು ತುಪ್ಪವನ್ನು ಹಾಕಿಬಿಟ್ಟು ಬಿಸಿ ಮಾಡಲಿಕ್ಕೆ ಇಟ್ಕೊಂಡೆ. ನಂತರವಾಗಿ ನಾನಿಲ್ಲಿ ಗೋಡಂಬಿಯನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದರ ನಂತರವಾಗಿ ಬಾದಾಮಿಯನ್ನು ಕೂಡ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡು ಬಾದಾಮಿಯನ್ನು ಫ್ರೈ ಮಾಡ್ಕೊಳ್ತಾ ಅದರ ಜೊತೆಗೇ ನಾನು ದ್ರಾಕ್ಷಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಬ್ಲ್ಯಾಕ್ ಕಲರ್ ದ್ರಾಕ್ಷಿಯನ್ನು ತೆಗೆದುಕೊಂಡಿದ್ದೀನಿ. ನೀವು ಯಾವ ದ್ರಾಕ್ಷಿಯನ್ನಾದ್ರೂ ಕೂಡ ಸೇರಿಸ್ಕೋಬೋದು, ಅಂದರೆ ಬ್ರೌನ್ ದ್ರಾಕ್ಷಿಯನ್ನು ಕೂಡ ಸೇರಿಸ್ಕೋಬೋದು. ಡ್ರೈ ಫ್ರೂಟ್ಸ್ನೆಲ್ಲ ಒಂದು ಪ್ಲೇಟಿಗೆ ಎತ್ತಿಟ್ಕೊಂಡ್ಬಿಟ್ಟು chapati ಹಿಟ್ಟು 2 ಬೌಲ್ ತೆಗೆದುಕೊಂಡಿದ್ದೀನಿ. ಹಾಗೆ ಕರೆದಿರ್ತಕ್ಕಂತಹ ಅದೇ ತುಪ್ಪದಲ್ಲಿ ಹಿಟ್ಟನ್ನು ಹಾಕಿಬಿಟ್ಟು ನಾನು ಫ್ರೈ ಮಾಡಿಕೊಂಡೆ. ಒಂದು 2-3 ನಿಮಿಷ ನೀವು ಫ್ರೈ ಮಾಡ್ಕೊಂಬಿಟ್ರೆ ಹಿಟ್ಟಿನ ಹಸಿ ಅಂಶ ಹೋಗ್ಬಿಡುತ್ತೆ. ಅದರಿಂದ ನಮಗೆ madli ತಿನ್ನುವಾಗ ತುಂಬ ಟೇಸ್ಟಾಗಿ ಬರುತ್ತೆ. 2 ಬೌಲ್ ಹಿಟ್ಟಿಗೆ ನೀವು ಅರ್ಧ ಬೌಲ್ನಷ್ಟು ಚಿರೋಟಿ ರವೆ, ಸೂಜಿ ರವೆ ಅಂತ ಹೇಳಿ ಕರಿತೀವಲ್ಲ, ಅಷ್ಟನ್ನು ತೆಗೆದುಕೋಬೇಕು. ಇದನ್ನು ಹಾಕೋದ್ರಿಂದ ನಮಗೆ chapati ಕ್ರಿಸ್ಪಿಯಾಗಿ ಬರುತ್ತೆ, madli ಮಾಡಲಿಕ್ಕೆ ಚೆನ್ನಾಗಾಗುತ್ತೆ. ಅದರ ಜೊತೆಗೆ 2 ಸ್ಪೂನಷ್ಟು, ದೊಡ್ಡ ಸ್ಪೂನಷ್ಟು ಹಸಿ ಕಡಲೆಹಿಟ್ಟನ್ನು ಸೇರಿಸ್ಕೊಂಬಿಟ್ಟು ಈ ಥರ ಡ್ರೈ ಆಗಿರುವಾಗಲೇ ಒಂದು ಸಾರಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರವಾಗಿ ಸ್ವಲ್ಪ ನೀರು ಹಾಕ್ತಾ ಹಾಕ್ತಾ ಕಲಿಸ್ತಾ ಹೋಗಬೇಕು. ನೀವು ತಣ್ಣೀರಿಂದನೇ ಕಲಿಸ್ಕೊಳ್ಳಿ, ಬಿಸಿನೀರು ಹಾಕುವಂತಹ ಅವಶ್ಯಕತೆ ಇಲ್ಲ. ನಾವು ಹಿಟ್ಟನ್ನು ಕಲಸೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. chapati ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿಯಾಗಿ ನೀವು ಕಲಿಸ್ಕೋಬೇಕು. ನಂತರವಾಗಿ ನೀವು ಒಂದು ಬೌಲನ್ನು ಮುಚ್ಚಿಬಿಟ್ಟು ಒಂದು 2-3 ನಿಮಿಷ ಅಥವಾ ಒಂದು 5 ನಿಮಿಷ ಟೈಮ್ ಇದ್ದರೆ ಮುಚ್ಚಿಡ್ಬೋದು. ಇಲ್ಲ ಅಂತಂದರೆ ಹಾಗೆ ಕೂಡ ನೀವು ಚಪಾತಿಯನ್ನು ಮಾಡ್ಕೊಳ್ಳಿಕ್ಕೆ ಶುರು ಮಾಡ್ಬೋದು. ಅದಕ್ಕಿಂತ ಮುಂಚೆಯಾಗಿ ನಾನು ಇಲ್ಲೊಂದು ಪ್ಯಾನನ್ನು ಇಟ್ಕೊಂಡ್ಬಿಟ್ಟು ಪ್ರಿಪ್ರೇಷನ್ ಮಾಡಲಿಕ್ಕೆ ಎಕ್ಸ್ಟ್ರಾ ಸ್ವಲ್ಪ ಐಟಮ್ಸ್ಗಳು ಬೇಕು, ಅದನ್ನು ಪ್ರಿಪ್ರೇಷನನ್ನು ಮಾಡ್ಕೊಳ್ತಾ ಇದ್ದೀನಿ. ನೀವಿಲ್ಲಿ ಸ್ವಲ್ಪ ಬಿಳಿ ಎಳ್ಳನ್ನು ತೆಗೆದುಕೊಂಡ್ಬಿಟ್ಟು ಫ್ರೈ ಮಾಡ್ಕೊಳ್ಳಿ. ನಂತರವಾಗಿ ಸೋಪಿನ ಕಾಳನ್ನು ತೆಗೆದುಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಇದನ್ನು ನೀವು ರುಚಿಗೆ ತಕ್ಕಷ್ಟು, ಅಂದರೆ ಪ್ರಮಾಣಕ್ಕೆ ನೋಡಿಕೊಂಡು ಕೂಡ ಹಾಕೋಬಹುದು. ಹೀಗೆ ಮುಖ್ಯವಾಗಿ ಪುಟಾಣಿಯನ್ನು ಕೂಡ ನಾವು ಮಿಕ್ಸ್ ಮಾಡ್ಕೊಳ್ತೀವಿ. ಪುಟಾಣಿನ ಒಂದು ಸರಿ ಇದರ ನೀಟಾಗಿ ಫ್ರೈ ಮಾಡಿಕೊಂಡು ಹಾಕೊಳ್ಳೋದ್ರಿಂದ ಕ್ರಿಸ್ಪಿಯಾಗಿ ಇರುತ್ತೆ. ಇದರ ಜೊತೆಗೆ ಒಣ ಕೊಬ್ಬರಿಯನ್ನು ಕೂಡ ತುರಿದಿಟ್ಕೊಂಡಿದ್ದೆ, ಅದನ್ನು ಕೂಡ ಈ ಥರ ಒಂದ್ಸರಿ ಫ್ರೈ ಮಾಡ್ಕೊಳ್ಳಿ. ಇಲ್ಲಿಗಳನ್ನು ನೀವು ಡ್ರೈ ಆಗಿನೇ ಫ್ರೈ ಮಾಡ್ಕೊಳ್ಳಿ. ಇದರಿಂದ ನಾವು ತುಂಬ ದಿನ ಸ್ಟೋರ್ ಮಾಡ್ತೀವಲ್ಲ, ಹಾಳಾಗೋದಿಲ್ಲ. ನಂತರವಾಗಿ ನಾವು ಈ ರೀತಿಯಾಗಿ chapati ಹಿಟ್ಟನ್ನು ಒಂದು ಸರಿಯಾಗಿ ಮಿಚ್ಕೊಂಡು ನಮಗೆ ಎಷ್ಟು ದೊಡ್ಡದಾಗಿರ್ತಕ್ಕಂಥ ಉಳ್ಳೆ ಬೇಕೋ ಅಷ್ಟು ಥರ ಮಾಡ್ಕೋಬೇಕು. ಹಾಗೆ ಒಂದೊಂದೇ ಉಳ್ಳೆಗಳನ್ನು ನಾವು ತೆಗೆದುಕೊಂಡ್ಬಿಟ್ಟು ನೀಟಾಗಿ ಈ ಥರ ಮಿಚ್ಕೊಂಡು ಉಜ್ತಾ ಹೋಗಬೇಕು. ಫ್ರೆಂಡ್ಸ್, ನಾವಿಲ್ಲಿ ಚಪಾತಿಯನ್ನು ಮಾಮೂಲಿಯಾಗಿ ನಾವು ಏನು ಉತ್ತೀವಲ್ಲ ಅದಕ್ಕಿಂತ ಸ್ವಲ್ಪ ದಪ್ಪನಾಗಿ ಉತ್ಕೋಬೇಕು. ಹಾಗೆಯೇ ತುಂಬ ಶೇಪ್ಸ್ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳೋಕ್ಕೂ ಹೋಗಬೇಡಿ. ಹಾಗೆ ಅಷ್ಟರಲ್ಲೇ ಹಂಚು ಕೂಡ ಕಾದಿದೆ. ಇವಾಗ ನಾನು ಚಪಾತಿಯನ್ನು ಹಾಕಿಬಿಟ್ಟು ಬೇಯಿಸ್ಕೊಳ್ತಾ ಇದ್ದೀನಿ. ಇಲ್ಲಿ chapati ಬೇಯಿಸೋದೇ ತುಂಬ ಇಂಪಾರ್ಟೆಂಟು. ಎಡ್ಜಲ್ಲಿ ನೋಡಿ ಈ ಥರ ನೀಟಾಗಿ ಒಂದು ಬಟ್ಟೆಯನ್ನು ತೆಗೆದುಕೊಂಡ್ಬಿಟ್ಟು ಪ್ರೆಸ್ ಮಾಡ್ತಾ ಬೇಯಿಸ್ಕೊಳ್ತಾ ಹೋಗಬೇಕು. ಚಪಾತಿನ ಎಷ್ಟು ನೀಟಾಗಿ ಬೇಯಿಸ್ಕೊತೀರೋ madli ಕೂಡ ಅಷ್ಟು ಟೇಸ್ಟಾಗಿ ಬರುತ್ತೆ. ಅದರಲ್ಲಿರ್ತಕ್ಕಂಥ ಹಸಿ ಅಂಶ ಕೂಡ ನೀಟಾಗಿ ಹೋಗಿರುತ್ತೆ. ಚಪಾತಿನ ನೀವು ಡ್ರೈ ಆಗಿಯೇ ಬೇಯಿಸ್ಕೋಬೇಕು. ಹಾಗೆಯೇ ಸ್ವಲ್ಪ ಬಿಸಿ ಇರುವಾಗಲೇ ಚಪಾತಿನ ಈ ಥರ ನೋಡಿ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ನಾನು ಕೈಯಿಂದನೇ ನೀಟಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲ ಅಂದರೆ ನೀವು ಲತ್ತುಡಿಯ ಸಹಾಯದಿಂದ ಉಜ್ಜಿಬಿಟ್ಟು ಚಿಕ್ಕ ಚಿಕ್ಕದಾಗಿ ಮಾಡ್ಕೋಬೋದು. ರವೆ ಹಾಕಿರೋದ್ರಿಂದ chapati ತುಂಬ ಕ್ರಿಸ್ಪಿಯಾಗಿ ಬಂದಿದೆ. ಒಂದು ರೌಂಡ್ ಮಿಕ್ಸಿ ಮಾಡ್ಕೊಂಡು ನಂತರವಾಗಿ ನೀವು ಇದಕ್ಕೆ ಬೆಲ್ಲವನ್ನು ಸೇರಿಸ್ಕೋಬೇಕು. 2 ಬೌಲು ಹಿಟ್ಟಿಗೆ ನಾನು 2 ಬೌಲಷ್ಟು ಬೆಲ್ಲವನ್ನು ತೆಗೆದುಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಬೆಲ್ಲವನ್ನು ಹಾಕಿಬಿಟ್ಟು ಮಿಕ್ಸಿಯಲ್ಲಿ ನೀವು ಆನು ಆಫು ಮಾಡ್ಕೊಳ್ತಾ ನಿಧಾನವಾಗಿ ಮಾಡ್ಕೋಬೇಕು. ಇಲ್ಲಾಂದರೆ ಸ್ಮೂತಾಗಿ ಅಂಟ್ಕೊಂಡ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಹಾಕ್ತಾ ಇಷ್ಟಿಷ್ಟೇ ಆನು ಆಫು ಮಾಡ್ತಾ ಮಾಡ್ಕೊಂಡ್ಬಿಟ್ರೆ ತುಂಬ ಚೆನ್ನಾಗಿ ಮಿಕ್ಸ್ ಆಗುತ್ತೆ. chapati ಬೆಲ್ಲದ ಪೌಡರ್ ಎಲ್ಲ ರೆಡಿ ಆಯಿತು. ಇವಾಗ ಇದಕ್ಕೆ ಟೇಸ್ಟಿಗೋಸ್ಕರ ಈಗಾಗಲೇ ನಾನು ಹುರಿದಿಟ್ಟಿಟ್ಕೊಂಡಿರ್ತಕ್ಕಂತಹ ಗಸಗಸೆ, ಎಳ್ಳು, ಸೋಪಿನ ಕಾಳು, ಹಾಗೆ ಶುಂಠಿ ಪೌಡರ್, ಸ್ವಲ್ಪ ಏಲಕ್ಕಿನ ಸೇರಿಸ್ಬಿಟ್ಟು ಜಸ್ಟ್ ಒಂದು ರೌಂಡ್ ಹಿಂಗೆ ಮಿಕ್ಸಿನ ಮಾಡ್ಕೊಂಡಿದ್ದೀನಿ. ಆನ್ ಆ್ಯಂಡ್ ಆಫ್ ಥರ ಆಫ್ ಆಫ್ ಅದು ಎಲ್ಲ ಕಟ್ಟಾಗೋ ಥರ ಮಾಡ್ಕೊಂಡ್ಬಿಟ್ಟು ಸೇರಿಸ್ಕೊಳ್ತಾ ಇದ್ದೀನಿ. ಬೇಡ ಅನಿಸಿದರೆ ನೀವು ಹಾಗೆ ಡೈರೆಕ್ಟಾಗಿ ಹಾಕೋಬಹುದು. ನಂತರವಾಗಿ ನಾನು ಡ್ರೈ ಫ್ರೂಟ್ಸ್ ಮತ್ತು ಒಣ ಕೊಬ್ಬರಿ ತುರಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ನಾವು ಒಂದು 10 ದಿನ, ಒಂದು 15 ದಿವಸದ ಒಳಗೆ ನಾವು ಯೂಸ್ ಮಾಡ್ತೀವಿ ಅಂದರೆ ಡ್ರೈ ಫ್ರೂಟ್ಸ್ನ ಈ ಥರ ತುಪ್ಪದಲ್ಲಿ ಕರೆದ್ಬಿಟ್ಟು ನೀವು ಸೇರಿಸ್ಕೋಬೋದು. ಇಲ್ಲ ತುಂಬ ದಿನಗಂಟಲೆ ಇಟ್ಕೊಂಡು ನಾನು ಯೂಸ್ ಮಾಡ್ತೀನಿ ಅನ್ನೋದಾದರೆ ತುಪ್ಪದಿಂದ ಸೇರಿಸಿರೋ ಅಂಥದ್ದನ್ನು ಸೇರಿಸ್ಕೋಬೇಡಿ. ಇದನ್ನು ನೀವು ಹಾಗೆ ಕೂಡ ತಿನ್ಬೋದು, ಇಲ್ಲಾಂದರೆ ಹಾಲು ತುಪ್ಪ ಎರಡನ್ನೂ ಮಿಕ್ಸ್ ಮಾಡ್ಕೊಂಡು ತಿನ್ಬೋದು, ಇಲ್ಲ ಬರೀ ತುಪ್ಪವನ್ನು ಹಾಕ್ಕೊಂಡು ತಿಂದರೆ ಸಖತ್ತು ಟೇಸ್ಟಾಗಿರುತ್ತೆ. ಫ್ರೆಂಡ್ಸ್, ತುಂಬ ಸುಲಭವಾಗಿ ಮಾಡ್ಕೋಬೋದು, ಹಾಗೆ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ. Thank you for watching. ಎಲ್ಲರಿಗೂ ನಮಸ್ಕಾರ.